ಗುಬ್ಬಿ ತಾಲೂಕಿನಲ್ಲಿ ಬಹಳ ದಿನಗಳಿಂದ ವ್ಯಾಜ್ಯದಲ್ಲಿ ಇದ್ದ ನಕಾಶೆ ರಸ್ತೆ ಬಿಡಿಸಿ ಗುಬ್ಬಿ TAHASHLDAR ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ತಾಲೂಕಿನ ಹೊನ್ನಶೆಟ್ಟಿಹಳ್ಳಿ ಗ್ರಾಮದ ನಕಾಶೆ ರಸ್ತೆಯನ್ನ ಬಿಡಿಸಿ ಕೊಡುವುದರ ಬಗ್ಗೆ ಅರ್ಜಿಯನ್ನ ಪರಿಶೀಲಿಸಿದ್ದು, TAHASHLDAR ಆರತಿ ಅವರು ಈ ಅರ್ಜಿಯನ್ನ ಪರಿಗಣಿಸಿ ಹಂತ ಹಂತವಾಗಿ ಖುದ್ದು ತಾವೇ ಭೂಮಾಲೀಕರಿಗೆ ನೋಟಿಸ್ ನೀಡಿ police sub inspector Sunil Kumar, survey ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಕೆಲವು ಗ್ರಾಮಸ್ಥರ ಸಮ್ಮುಖದಲ್ಲಿ ಖರಾಬು ರಸ್ತೆಗಳನ್ನ ಗುರುತುಪಡಿಸಿ ಜಮೀನಿನಲ್ಲಿ ಇರುವ ಗಿಡಗಳನ್ನ ಇತರೆ ವಸ್ತುಗಳನ್ನ ತೆರವುಗೊಳಿಸಲು 2 ದಿನಗಳ ಕಾಲ ಕಾಲಾವಕಾಶ ನೀಡಿದ್ದಾರೆ. ಉಳಿಕೆ ಸಂಪೂರ್ಣ ನಕಾಶೆ ರಸ್ತೆಯ ಕಾರ್ಯವನ್ನ 2 ದಿನಗಳ ನಂತರ ಮಾಡುವುದಾಗಿ ತಿಳಿಸಿದ್ದಾರೆ.
ಇಲ್ಲಿ ಬಾರ, ಬೆಂಗಳೂರಿಗೆ ಹೋದ್ರು ತಲೆಗೆ. ಇಲ್ಲಿ ಬಾರ, ಬೆಂಗಳೂರಿಗೆ ಹೋದ್ರು.
ಇಲ್ಲಿಂದ ಇಲ್ಲಿ ಇದು ಕನೆಕ್ಟಿವಿಟಿ
ಅಲ್ಲಿ ಮುಂದೆ ಇಲ್ಲಿ ಮೇಲೆ
ಬೇಡ, ಇದು ಅಷ್ಟಲ್ವಾ? ಆಯ್ತು, ಇಲ್ಲಿಂದ ಸೊ we have done.
Madam, ಇಲ್ಲಿಂದ ಎಲ್ಲಿಗೆ?
ಇಲ್ಲಿ ನೋಡಿ, ಇಲ್ಲಿ ಕ್ಲೋಸ್. ಈ ಕಡೆ ಇದು ಊರು, ಇಲ್ಲಿ ನಮ್ದು ಈಗ ನಕಾಶೆ ಅಂತ ರಸ್ತೆ.
ಒಳಗಡೆ ಬರ್ಬೇಕಲ್ಲ.
ಇಲ್ಲಿ ಎಂಡು
ಇದ್ರೊಳಗಡೆ ಓಡಾಡ್ಕೊಂಡು ಜನ ಅವಾಗ.
ಇದು ಗುಂಡು ತೋಪಲ್. ಇಲ್ಲಿಂದ ಇಲ್ಲಿ ಇದು ಕನೆಕ್ಟಿವಿಟಿ
ಅಲ್ಲಿ ಮುಂದೆ ಇಲ್ಲಿ ಮೇಲೆ
ಬೇಡ, ಇದು ಅಷ್ಟಲ್ವಾ? ಆಯ್ತು, ಇಲ್ಲಿಂದ ಸೊ we have done.
Madam, ಇಲ್ಲಿಂದ ಎಲ್ಲಿಗೆ?
ಇಲ್ಲಿ ನೋಡಿ, ಇಲ್ಲಿ ಕ್ಲೋಸ್. ಈ ಕಡೆ ಇದು ಊರು, ಇಲ್ಲಿ ನಮ್ದು ಈಗ ನಕಾಶೆ ಅಂತ ರಸ್ತೆ.
ಒಳಗಡೆ ಬರ್ಬೇಕಲ್ಲ.
ಇಲ್ಲಿ ಎಂಡ್ ಆಯ್ತು.
ಇಲ್ಲಿ ಎಂಡೇ ಇರೋದು.
ಇದ್ರೊಳಗಡೆ ಓಡಾಡ್ಕೊಂಡು ಜನ ಅವಾಗ.
ಇದು ಗುಂಡು ತೋಪಲ್.
ನಾವು ದೊರಕಲಾಂಡ್ ಬಂದು ಕಲ್ಲು ಇಕ್ಕಿ ನಮ್ದು ಇಲ್ಲಿವರೆಗೂ ಐತೆ ಅಂತ ಕಲ್ಲು ಇಕ್ಕಿ ಇಕ್ಕಿ ನಮ್ದ್ರೊಳಗೆ ಬಂದ್ರು. ನಾವು ದೊರಕಲಾಂಡ್ ಬಂದು ಕಲ್ಲು ಇಕ್ಕಿ ನಮ್ದು ಇಲ್ಲಿವರೆಗೂ ಐತೆ ಅಂತ ಕಲ್ಲು ಇಕ್ಕಿ ಇಕ್ಕಿ ನಮ್ದ್ರೊಳಗೆ ಬಂದ್ರು.